ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. Friends, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಫಸ್ಟ್ ಟೈಮ್ ನನ್ನ ವ್ಲಾಗ್ಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ನೆಕ್ಸ್ಟ್ ಹಾಕುವಂಥ ನ್ಯೂ ವ್ಲಾಗ್ಸ್ ನೋಟಿಫಿಕೇಷನ್ ನಿಮಗೆ ತಕ್ಷಣವೇ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ಇವತ್ತು ನಾನು ನೈಟ್ ಡಿನ್ನರ್ಗೆ ಅಂತೇಳಿ ಚಪಾತಿ ಜೊತೆಗೆ ಎಗ್ ಬುರ್ಜಿನ ಮಾಡಿದ್ದೆ. ಸೊ ಆ ಒಂದು ರೆಸಿಪಿನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಚಪಾತಿ ಅಂದರೆ ಆ್ಯಸ್ ಯೂಶ್ವಲ್ ಆಗಿ ಎಲ್ಲರ ಮನೇಲೂ ಮಾಡೇ ಮಾಡ್ತಾರೆ. ಬಟ್ ಕೆಲವೊಬ್ಬರು ಮಾಡೋದು ಸ್ವಲ್ಪ ಹಾರ್ಡಾಗಿರುತ್ತೆ, ಚಪಾತಿ ಇಷ್ಟಪಡಲ್ಲ ತಿನ್ನೋದಕ್ಕೆ. ಸೊ ಅವರಿಗೆ ಕೆಲವೊಂದು ಟಿಪ್ಸ್ನ ಹೇಳೋದ್ರ ಮೂಲಕ ನಾನು ಚಪಾತಿನ ಮಾಡಿ ತೋರಿಸ್ತೀನಿ, ಯಾವ ರೀತಿ ನಾವು ಲೇಯರ್ ಲೇಯರ್ ಚಪಾತಿನ ಮಾಡ್ಕೋಬೋದು ಅಂತ. ಅದಕ್ಕೂ ಮುಂಚೆ ಎಗ್ ಬುರ್ಜಿ ಮಾಡೋದಕ್ಕೆ ಒಂದು ಪ್ಯಾನ್ ಇಟ್ಕೊಂಡ್ಬಿಟ್ಟು ಆಯಿಲ್ನ ಹಾಕಿ, ಅದಾದ ನಂತರ ಹಸಿರು ಮೆಣಸಿನ್ಕಾಯಿ ಈರುಳ್ಳಿ ಹೆಚ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿ ಈರುಳ್ಳಿ ಹಾಕಿ ಬಾಡಿಸ್ಕೊಂಡು, ನಂತರ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಅರಶಿನದ ಪುಡಿ, ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಮೊಟ್ಟೆನ ಬೀಟ್ ಮಾಡಿ ಇಟ್ಕೊಂಡಿರೋದನ್ನು ಸೇರಿಸ್ಕೊಳ್ಳೋದು. ಸೇರಿಸ್ಕೊಂಡಾದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋದು. ಒಂದು 2 ಮಿನಿಟ್ಸ್ ಹಾಗೆ ಬಿಟ್ಟು ಬಿಟ್ಟು ನೀವು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಆವಾಗ ಸ್ವಲ್ಪ ದಪ್ಪ ದಪ್ಪ ಎಗ್ ಬುರ್ಜಿ ಬರುತ್ತೆ. ಚಪಾತಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದಕ್ಕೆ ನೀವು ಟೊಮೊಟೊ ಕೂಡ ಸೇರಿಸ್ಕೋಬೋದು, ಅದು ಇನ್ನೂ ಚೆನ್ನಾಗೇ ಇರುತ್ತೆ. ನಾನಿಲ್ಲಿ ಆಲ್ರೆಡಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ, ಗೋಧಿ ಹಿಟ್ಟು. ನೀವು ಯಾವಾಗಲೇ ಆಯಿತು ಚಪಾತಿ ಮಾಡುವಾಗ ಹಿಟ್ಟನ್ನ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕು. ಆ್ಯಸ್ ಯೂಶ್ವಲ್ ಆಗಿ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ನೀರನ್ನ ಹಾಕ್ಕೊತ ಹಾಕ್ಕೊತ ಚೆನ್ನಾಗಿ ಮಿಕ್ಸ್ ಮಾಡಿ ಹಿಟ್ಟನ್ನ ಕಲಸಿಟ್ಕೊಳ್ಳೋದು. ಮೊದಲೇ ಕಲಸಿಟ್ಕೊಂಡ್ರೆ ಚಪಾತಿ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅರ್ಜೆಂಟಲ್ಲಿ ಮಾಡಬೇಕಂದ್ರೆ ಆವಾಗಲೇ ಕೂಡ ನೀವು ಕಲಿಸ್ಕೊಂಡು ಮಾಡ್ಬೋದು. ಬಟ್ ಸ್ವಲ್ಪ ಹೊತ್ತು ಇಟ್ಟರೆ ತುಂಬ ಒಳ್ಳೆಯದು, ಚಪಾತಿ ಸಾಫ್ಟಾಗಿ ಬರುತ್ತೆ. ಅದಾದ ನಂತರ ಇನ್ನೊಂದು ಸರಿ ಹಿಟ್ಟನ್ನ ನಾದ್ಕೊಂಡು ಒಂದೊಂದೇ ಬಿಲ್ಲೆಗಳನ್ನಾಗಿ ಮಾಡ್ಕೊಳ್ಳೋದು. ಮಾಡ್ಕೊಂಡಿರೋವಂಥ ಬಿಲ್ಲೆನ ಉಜ್ಕೊಳ್ಳೋದಕ್ಕೆ ನಾನು ಯಾವಾಗಲೂ ಚಪಾತಿ ಹಿಟ್ಟನ್ನ ಈ ಥರ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ. ಪದೇ ಪದೇ ಚಪಾತಿ ಮಾಡುವಾಗ ಹಿಟ್ಟನ್ನ ಒಂದು ಬೌಲಲ್ಲಿ ತಕ್ಕೊಳ್ಳೋದು ಆ ಥರ ಎಲ್ಲ ಮಾಡಲ್ಲ. ಯಾಕಂದರೆ ನಮ್ಮ ಮನೇಲಿ ರೆಗ್ಯುಲರಾಗಿ ಚಪಾತಿ ಮಾಡ್ತೀವಲ್ವ, ಸೊ ಡೈಲಿ ಹಿಟ್ಟು ತಗೊಳ್ಳೋದು, ಹಾಕೋದು, ವಾಪಸ್ಸು ಅದೊಂದು ಕೆಲಸ ಆಗಿಬಿಡತ್ತೆ. ಹಾಗಾಗಿ ಈ ಥರ ಒಂದು ಕ್ಯಾಪ್ ಇರೋ ಅಂಥ ಬಾಕ್ಸಲ್ಲಿ ಹಿಟ್ಟನ್ನ ಯಾವಾಗಲೂ ರೆಡಿ ಇಟ್ಕೊಂಡಿರ್ತೀವಿ. ಇಲ್ಲಿ ಬಿಲ್ಲೆಗಳನ್ನ ತೊಗೊಂಡು ಚಪಾತಿನ ಸಣ್ಣದಾಗಿ ಲಟ್ಟಿಸ್ಕೊಂಡು ಅದಕ್ಕೆ ಆಯಿಲ್ನ ಹಚ್ಕೊಂಡು ಒನ್ ಟೈಮ್ ಮಡ್ಚ್ಕೋಬೇಕು. ಮತ್ತು ಅದಕ್ಕೆ ಆಯಿಲ್ನ ಹಚ್ಕೊಂಡು ಮತ್ತೊಂದು ಟೈಮ್ ಮಡ್ಚ್ಬಿಟ್ಟು ಚಪಾತಿನ ಲಟ್ಟಿಸ್ಕೋಬೇಕು. ಆದಷ್ಟು ಚಪಾತಿ ಸ್ವಲ್ಪ ದಪ್ಪನೂ ಅಲ್ಲ ತಳುಗೂ ಅಲ್ಲ, ಆ ಥರ ಉಜ್ಕೋಬೇಕು. ಸೊ ಆ ಥರ ಉಜ್ಕೊಂಡಾಗ ಮಾತ್ರ ಚಪಾತಿ ಉಬ್ಬುತ್ತೆ, ಜೊತೆಗೆ ಲೇಯರ್ ಲೇಯರಾಗಿ ಬರುತ್ತೆ. ತುಂಬ ತೆಳ್ಳಗೆ ಉಜ್ಕೊಂಡ್ಬಿಟ್ರೆ ಚಪಾತಿ ಹಾರ್ಡಾಗತ್ತೆ, ಜೊತೆಗೆ ತುಂಬ ದಪ್ಪ ಉಜ್ಕೊಂಡ್ರು ಕೂಡ ಚಪಾತಿ ಹಾರ್ಡಾಗತ್ತೆ. ಆ್ಯಕ್ಚುಲಿ ನಾವು ಉಜ್ಕೊಂಡಿರೋವಂಥ ಚಪಾತಿ ಯಾವಾಗ್ಲೂ ತುಂಬ ದಪ್ಪನೂ ಅಲ್ಲ ತೆಳುನೂ ಅಲ್ಲ, ಮೀಡಿಯಮ್ ಆಗಿ ಲಟ್ಟಿಸ್ಕೋಬೇಕು. ಹಿಟ್ಟನ್ನ ಸ್ವಲ್ಪ ಆದಷ್ಟು ಕಡಿಮೆ ಹಾಕ್ಕೊಂಡು ಲಟ್ಟಿಸ್ಕೊಂಡ್ರೆ ಇನ್ನೂ ಒಳ್ಳೆಯದು. ಅಂಟತ್ತೆ ಅಂತ ತುಂಬ ಹಿಟ್ಟು ಹಾಕ್ಕೊಂಡ್ಬಿಟ್ರೆ ಚಪಾತಿ ಫುಲ್ಲು ಒಂಥರ ವೈಟ್ ವೈಟ್ ಆಗುತ್ತೆ, ತುಂಬ ಆಯಿಲ್ ಹಾಕಬೇಕಾಗತ್ತೆ. ಸೊ ಈ ರೀತಿ ಚಪಾತಿನ ಲಟ್ಟಿಸ್ಕೊಂಡ್ರೆ ಆಯಿತು. ಅದಾದ ನಂತರ ಒಂದು ಹಂಚನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಅದಾದ ನಂತರ ನಾವು ಉಜ್ಕೊಂಡಿರುವಂಥ ಚಪಾತಿನ ಹಂಚಿಗೆ ಸೇರಿಸ್ಕೊತಾ ಇದ್ದೀನಿ. ಯಾವಾಗಲೇ ಆಯಿತು ಚಪಾತಿ ಮಾಡುವಾಗ ಹಂಚು ಕಾಯೋವರೆಗೂ ವೆಯ್ಟ್ ಮಾಡಬೇಕು, ತಕ್ಷಣ ಹಾಕ್ಬಿಟ್ರೆ ಅಂಟ್ಕೊಂಡ್ಬಿಡತ್ತೆ. ಸೊ ಈಗ ನಾನು ಚಪಾತಿ ಹಾಕ್ಬಿಟ್ಟು ಒಂದು 2 ಮಿನಿಟ್ಸ್ ವೆಯ್ಟ್ ಮಾಡ್ತೀನಿ. ಎಲ್ಲ ಫುಲ್ ಬಬಲ್ಸ್ ಬರೋವರೆಗೂ ವೆಯ್ಟ್ ಮಾಡಿ ಮತ್ತೆ ನಾನಿಲ್ಲಿ ಟರ್ನ್ ಮಾಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಚಪಾತಿ ಹಾಕಿದ ತಕ್ಷಣವೇ ಆಯಿಲ್ನ ಹಾಕಬಾರ್ದು. ಆಯಿಲ್ ಹಾಕಿದ್ವಿ ಅಂದರೆ ಚಪಾತಿ ಉಬ್ಬಲ್ಲ. ಇದೇ ಮೇಯ್ನ್ ಸೀಕ್ರೆಟು ಚಪಾತಿ ಮಾಡೋದ್ರಲ್ಲಿ. ನೋಡಿ, ಈಗ ಟರ್ನ್ ಮಾಡಿದ್ಮೇಲೆ ಚಪಾತಿ ಉಬ್ತಾ ಇದೆ. ಸೊ ಈ ಟೈಮಲ್ಲಿ ನಾವೇನು ಮಾಡಬೇಕು, ಇನ್ನು ಒಂದು ಟೈಮ್ ಟರ್ನ್ ಮಾಡ್ಕೋಬೋದು. ಟರ್ನ್ ಮಾಡ್ಕೊಂಡು ಅದಾದ ನಂತರ ನಾವು ಆಯಿಲ್ನ ಸೇರಿಸ್ಕೋಬೇಕಾಗತ್ತೆ. ಸೊ ಆಯಿಲ್ನ ಸೇರಿಸ್ಕೊಂಡು ಮತ್ತೆ ಫುಲ್ ಎಲ್ಲ ಸ್ಪ್ರೆಡ್ ಮಾಡಿ ಮತ್ತೆ ಒನ್ ಟೈಮು ಟರ್ನ್ ಮಾಡ್ಕೊಳ್ಳಿ ಚಪಾತಿ. ಮತ್ತು ಇನ್ನೊಂದು ಸೈಡಿಗೆ ಆಯಿಲ್ನ ಅಪ್ಲೈ ಮಾಡಿ. ಅದಾದ ನಂತರ ಕಂಪ್ಲೀಟಾಗಿ ಎಲ್ಲೆಲ್ಲಿ ಚಪಾತಿ ಬೆಂದಿಲ್ಲ ಅನ್ನೋದು ನೋಡಿಕೊಂಡು ಟರ್ನ್ ಮಾಡ್ಕೊಂಡು ಮಾಡ್ಕೊಂಡು ಚಪಾತಿನ ಬೇಯಿಸ್ಕೊಳ್ಳಿ. ಸೊ ಈ ರೀತಿ ಚಪಾತಿ ಮಾಡೋವಂಥ ವಿಧಾನ ಅಂತ ಹೇಳ್ಬೋದು. ನಾನು ಮಾಡೋದು ಈ ರೀತಿ. ಸೊ ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಯಾರಿಗೆಲ್ಲ ಲೇಯರ್ ಚಪಾತಿ ಮಾಡೋದಕ್ಕೆ ಬರುತ್ತೆ ಅಂತ ಕಮೆಂಟ್ ಮಾಡಿ ಆಯಿತಾ. ಸೊ ಈಗ ನಾನು ಮಾಡಿರುವಂಥ ಚಪಾತಿನ ತೋರಿಸ್ತೀನಿ ಯಾವ ರೀತಿ ಲೇಯರ್ ಬರುತ್ತೆ ಅಂತ ಹೇಳಿಬಿಟ್ಟು. ಚಪಾತಿ ಜೊತೆಗೆ ಎಗ್ ಬುರ್ಜಿ ಬಂದು ಒಳ್ಳೆ ಕಾಂಬಿನೇಷನ್ನು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ, ಗಮ್ಯಂಗೂ ಕೂಡ ಅಷ್ಟೇ, ನಮ್ಮ ಹಸ್ಬೆಂಡ್ಗೂ ಕೂಡ ಅಷ್ಟೇ, ಅವ್ರಿಗೂ ಚಪಾತಿ ಅಂದರೆ ಇಷ್ಟ. ನೋಡಿ ಲೇಯರ್ ಎಷ್ಟು ಚೆಂದ ಕಾಣಿಸ್ತಾ ಇದೆ ಚಪಾತಿಯಲ್ಲಿ ಅಂತ ಹೇಳಿಬಿಟ್ಟು. ತಿನ್ನೋದಕ್ಕೂ ಕೂಡ ಅಷ್ಟೇ ಖುಷಿ ಆಗುತ್ತೆ. ಚಪಾತಿ ಇಷ್ಟೇ ಪಡದೇ ಇರೋರು ಕೂಡ ಇಷ್ಟಪಟ್ಟು ತಿಂತಾರೆ ಈ ರೀತಿ ಮಾಡಿಕೊಂಡ್ರೆ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ, ಚೆನ್ನಾಗಿ ಬಂದರೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ನನ್ನ ವ್ಲಾಗಲ್ಲಿ ಜಾಸ್ತಿ ಕಮೆಂಟ್ಸ್ ಬರ್ತಾನೆ ಇಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ಫೈನಲಾಗಿ ನೈಟ್ ಡಿನ್ನರ್ ಮುಗೀತು. ನಂತರ ಮಧ್ಯಾಹ್ನ ಒಂದು ಪಾರ್ಸಲ್ ಬಂದಿತ್ತು. ಆ ಪಾರ್ಸಲ್ನ ನಾನು ಓಪನ್ ಮಾಡಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಇದು ಬಂದು ಆಯಿಲ್ ಡಿಸ್ಪೆನ್ಸರು. ಆಯಿಲ್ ಡಿಸ್ಪೆನ್ಸರ್ ಬಂದು ನಾನು ತುಂಬಾ ತೊಗೋತೀನಿ, ಬಟ್ ನನಗೆ ಯಾವುದು ಅಡ್ಜಸ್ಟ್ ಆಗ್ತಿಲ್ವೋ ಅಥವಾ ಅದಕ್ಕೆ ನಾನು ಅಡ್ಜಸ್ಟ್ ಆಗ್ತಿಲ್ವೋ ಗೊತ್ತಿಲ್ಲ. ಯಾವಾಗ ಆಯಿತು ತೊಗೊಂಡಿದ್ದೆಲ್ಲ ಆಯಿಲ್ ಡಿಸ್ಪೆನ್ಸರು ಆಯಿಲ್ ಲೀಕೇಜ್ ಆಗೋದು ಈ ಥರ ಎಲ್ಲ ಪ್ರಾಬ್ಲಮಿಂದ ಮತ್ತೆ ತೆಗೆದುಬಿಡ್ತೀನಿ. ಮಾಮೂಲಿ ನಾನು ಸ್ಟೀಲ್ ಬಾಕ್ಸಲ್ಲೇ ಹಾಕಿಟ್ಕೋತಿದ್ದೆ. ಸೊ ಈ ಸರಿ ಸ್ವಲ್ಪ ಗ್ಲಾಸ್ ಜಾರ್ದು ತರಿಸ್ಕೊಂಡಿದ್ದೆ, ನೋಡೋಣ ಇದೊಂದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮೀಶೋಯಿಂದ ತರಿಸ್ಕೊಂಡಿದ್ದೆ. ಇದು 200 ಸಮಥಿಂಗ್ ಏನೋ ಇತ್ತು. ತುಂಬ ಚೆನ್ನಾಗಿದೆ ಅನ್ನಿಸ್ತು, ಯೂಸ್ ಮಾಡ್ತಾಯಿದ್ದೆ ನಾನು ಇವಾಗ. ತುಂಬಾ ಚೆನ್ನಾಗಿದೆ, ಎಲ್ಲೂ ಲೀಕೇಜ್ ಆಗ್ತಾಯಿಲ್ಲ. ಜೊತೆಗೆ ಲುಕ್ಕು ಕೂಡ ತುಂಬ ಚೆನ್ನಾಗಿದೆ ಬಾಟಲ್ದು, ತುಂಬ ಚೆನ್ನಾಗಿ ಅನ್ನಿಸ್ತು. ನಾನು ಹಾಗೆ ಅನ್ಬಾಕ್ಸಿಂಗ್ ಮಾಡುವಾಗ ಗಮ್ಯ ವಿಡಿಯೋ ಮಾಡ್ತಾ ಹೇಳ್ತಾ ಇದ್ಲು, ಮಮ್ಮಿ ಇದಕ್ಕೆ ನಾವು ವಾಟರ್ ಹಾಕ್ಬಿಟ್ಟು ಗಿಡ ಹಾಕೋದಕ್ಕೆ ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ಬಿಟ್ಟು. ಇಲ್ಲ ಚಿನ್ನ, ಇದು ಆಯಿಲ್ನ ಹಾಕೋದಕ್ಕೆ ತರಿಸಿರೋದು, ಆಯಿಲ್ ಡಿಸ್ಪೆನ್ಸರ್ ಅಂತ ಹೇಳಿದೆ. ಹೌದಾ ಮಮ್ಮಿ, ಮತ್ತು ಇದನ್ನು ತರಿಸ್ಕೊಂಡ್ಬಿಟ್ಟಿದ್ಯಾ, ಒಡೆದಾಕ್ಬಿಟ್ಟಿಯಾ ಮಮ್ಮಿ, ಮತ್ತೆ ಹುಷಾರು, ಗಾಜಿಂದಲ್ವಾ, ನೀನು ಸ್ಟೀಲಿನ ತರಿಸ್ಕೋಬೇಕಿತ್ತು ಅಂತ ಹೇಳ್ತಾ ಇದ್ಲು. ನಾನು ನಗಾಡ್ತಾ ಇದ್ದೆ. ಸೊ ಇದರಲ್ಲಿ ಪ್ಯಾಕ್ ಆಫ್ 2 ಬಾಟಲ್ಸ್ ಬರುತ್ತೆ, ಅದ್ರ ಜೊತೆಗೆ ಒಂದು ರಬ್ಬರ್ ಕ್ಯಾಪ್ ಇದೆ. ಸೊ ಆಯಿಲ್ ಡಿಸ್ಪೆನ್ಸರ್ ಬಾಟಲ್ ನೋಡಿ ಈ ರೀತಿ ಇದೆ. ಅದೇ ರೀತಿ ಸೇಮು ಸೆಕೆಂಡ್ ಒನ್ ಬಾಟಲ್ ಕೂಡ ಅದೇ ರೀತಿ ಬಂದಿದೆ. ಇದ್ರ ಜೊತೆಗೆ ರಬ್ಬರ್ ಕ್ಯಾಪ್ ಕೊಟ್ಟಿದ್ದಾರೆ. ಹಾಗೆಯೇ ಆಯಿಲ್ನ ಹಾಕೋದಕ್ಕೆ ಒಂದು ಲಾಲ್ಕಿ ಅಂತ ಏನು ಹೇಳ್ತಾರೆ ಅದು ಕೂಡ ಕೊಟ್ಟಿದ್ದಾರೆ. ಇದು ಕ್ಯಾಪ್ ಬಂದು ತುಂಬ ಟೈಟ್ ಕೂರುತ್ತೆ, ಜೊತೆಗೆ ರಬ್ಬರ್ ಕ್ಯಾಪ್ ಆಗಿರೋದ್ರಿಂದ ಎಲ್ಲೂ ಆಯಿಲು ಲೀಕೇಜ್ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇದು ಬಂದು ಆಯಿಲ್ನ ಹಾಕೋದಕ್ಕೆ ಲಾಲ್ಕಿ ಅಂತ ಹೇಳ್ತಾರಲ್ಲ ಅದು, ಅಂದರೆ ಇದು ಸ್ಪೇಸ್ ಕಡಿಮೆ ಇದೆ, ಸೊ ಹಾಗಾಗಿ ಅದು ಕೊಟ್ಟಿದ್ದಾರೆ. ಹಾಗೆ ಇದು ಬಂದು 3 ಸ್ಟೆಪ್ಪಲ್ಲಿ ಇರುವಂಥ ಒಂದು ಸ್ಟ್ಯಾಂಡ್ ಅಂತಲೇ ಹೇಳ್ಬೋದು, ವುಡನ್ದು. ಇದು 312 ರುಪೀಸ್ ಏನೋ ಇದೆ. ಇದ್ರ ರೇಟು ತುಂಬಾ ಕಾಸ್ಟ್ಲಿ ಇತ್ತು, ಹಂಗಾಗಿ ನಾನು ಇಷ್ಟು ದಿನ ತರಿಸ್ಕೊಂಡಿರಲಿಲ್ಲ. ಈಗ ಸ್ವಲ್ಪ ರೇಟು ಡೌನ್ ಆಗಿದೆ, ಹಾಗಾಗಿ ಇದೊಂದು ಬುಕ್ ಮಾಡಿ ತರಿಸ್ಕೊಂಡೆ. ಅನ್ಬಾಕ್ಸಿಂಗ್ ಮಾಡೋದಕ್ಕೆ ಗಮ್ಯ ಅವ್ರ ಪಪ್ಪ ಆಲ್ರೆಡಿ ಓಪನ್ ಮಾಡಿ ಇಟ್ಬಿಟ್ಟಿದ್ರು, ಹಾಗಾಗಿ ನಾನೀಗ ತೋರಿಸ್ತಾ ಇದ್ದೀನಿ. ನಮ್ಮ ಮನೇಲಿ ಪೋರ್ಟಿಕೋ ಇದೆಯಲ್ಲ, ಸ್ವಲ್ಪ ಅಲ್ಲಿ ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂತ ಹೇಳಿಬಿಟ್ಟು ಇದೊಂದು ತರಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಡೇ ಗಮ್ಯಂಗೆ ಆಫ್ ಡೇ ಇತ್ತು. ಅವ್ರು ಸ್ಕೂಲ್ ಮುಗಿಸ್ಕೊಂಡು ಬರೋದ್ರೊಳಗೆ ನಾನು ಅವ್ರ ಪಪ್ಪ ಇಬ್ಬರು ಸೇರಿಕೊಂಡು ಪೋರ್ಟಿಕೋನ ಫುಲ್ಲು ಡೆಕೋರ್ ಮಾಡಿ ಇಟ್ಟಿದ್ವಿ. ಗಮ್ಯ ಬಂದಾಗ ಅವಳಿಗೆ ಒಂದು ಸರ್ಪ್ರೈಸಾಗಿ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಕರ್ಕೊಂಡೋಗಿ ತೋರಿಸ್ತಾ ಇದ್ದೆ.
Wow, super.
ನಾವು ಪೋರ್ಟಿಕೋನ ಉಪಯೋಗಿಸ್ತಾನೆ ಇರಲಿಲ್ಲ, ತುಂಬಾ ಕಡಿಮೆ, ಜಸ್ಟ್ ಬಟ್ಟೆ ಹಾಕೋದಕ್ಕಷ್ಟೇ ನಾವು ಬರ್ತಾ ಇದ್ದಿದ್ದು. ಸೊ ಇಲ್ಲಿ ಸಂಜೆ ಹೊತ್ತು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು ಶಾಪಿಂದ ಒಂದು ಮ್ಯಾಟ್ ಇತ್ತು, ಅದನ್ನೇ ತೊಗೊಂಬಂದು ಇಲ್ಲಿ ಹಾಕಿದ್ವಿ. ನಂತರ ಅಲ್ಲಿ ಸ್ಟ್ಯಾಂಡ್ ಇಟ್ಕೊಂಡ್ವಿ, ಮತ್ತು ಒಂದು ವಾಸು ಜೊತೆಗೆ ಬೀನ್ ಬ್ಯಾಗ್ ಕೂಡ ಇತ್ತು ಮನೇಲಿ, ಅದನ್ನು ಇಟ್ಟಿದ್ದೀವಿ. ಜೊತೆಗೆ ಇಲ್ಲೊಂದು ಚೇರ್ ಕೂಡ ಇಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಇನ್ನೂ ಸ್ವಲ್ಪ ಚೆನ್ನಾಗಿ ಡೆಕೋರ್ ಮಾಡೋಣ ಅಂತ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all, bye.